ಭಾರತೀಯರಿಗೆ ಮೋದಿ ದಸರಾ ಬೋನಸ್ ಕೊಟ್ರು. GST slab ಪರಿಷ್ಕರಣೆ ಭಾರಿ ಬದಲಾವಣೆಯಾಗಿದೆ. ಆಗಸದಲ್ಲಿದ್ದಂತಹ ಅಗತ್ಯ ವಸ್ತುಗಳ ಬೆಲೆ ಇದೀಗ ಕೈಗೆಟಕ್ತಾ ಇದೆ, ಭಾರಿ ಇಳಿಕೆ ಆಗಿದೆ. ಇದು ನೀವು ದೀಪಾವಳಿ ಬೋನಸ್ ಆದ್ರೂ ಅನ್ಕೊಳ್ಳಿ, ದಸರಾಗಾದ್ರೂ ಅನ್ಕೊಳ್ಳಿ, ಬಟ್ ಸಿಹಿ ಸುದ್ದಿ ಮಾತ್ರ ಇಡೀ ದೇಶದ ಜನತೆಗೆ. ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಲಿಂಕು ಇರುತ್ತೆ. ಯಾರ್ಯಾರಿಗೆ ಏನೇನ್ ಮೆಸೇಜ್ ಪಾಸ್ ಮಾಡಿದ್ರು ಇದನ್ನ ನೋಡ್ತಾ ಹೋಗೋಣ ಮುಂದಕ್ಕೆ ನಾವು. ಸದ್ಯಕ್ಕೆ ಆರೋಗ್ಯ, ಕೃಷಿ, ಆಟೋಮೊಬೈಲ್ಸ್, ಸ್ಟೇಷನರಿ ಹಾಗೆ ಔಷಧ ಮತ್ತು ಆಹಾರ ಉತ್ಪನ್ನಗಳ ರೇಟ್ ವಿಪರೀತವಾಗಿ ಅಗ್ಗ ಆಗುತ್ತೆ. GST ಕಡಿಮೆ ಆಗ್ತಾ ಇದ್ದಂತೆ ನಮ್ ಕೈಗೆ ಬಹಳ ಸುಲಭವಾಗಿ ಸಿಗುತ್ತೆ. ಹಾಗಾದ್ರೆ ಈ ಒಂದು GST ಅಲ್ಲಿ ಯಾವ್ದೆಲ್ಲ ಏರಿಕೆ ಆಗಿದೆ, ಇಳಿಕೆ ಆಗಿದೆ, ಈ ಸ್ಲ್ಯಾಬ್ ಅಂತಾರಲ್ಲ ಏನಿದು, ಎಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ, ಇದ್ದಂತಹವುಗಳನ್ನ ಈ ಕೇವಲ ಎರಡು ಸ್ಲ್ಯಾಬ್ ಅಥವಾ ಎರಡು ಹಂತಗಳಲ್ಲಿ ತಂದಿದ್ದಾರೆ, ಯಾವ್ದ್ಯಾವ್ದು ಯಾವ್ದ್ಯಾವ್ದಕ್ಕೆ ಸೇರುತ್ತೆ, ನಾವ್ ಇದ್ರಲ್ಲಿ ತಿಳ್ಕೊಬೇಕಾಗಿರೋದ್ ಏನು? ಈಗ ಕಂಪನಿಗಳನ್ನ ಬಿಟ್ಟಾಕಣ, ರಾಜ್ಯ ಸರ್ಕಾರಗಳನ್ನ ಬಿಟ್ಟಾಕಣ, ನಾವು ಕುತೂಹಲ ಅಥವಾ ನಾವು ತಿಳ್ಕೊಬೇಕಾಗಿರೋದು ಏನ್ ಹೇಳಿ, ದಿನನಿತ್ಯದ ವಸ್ತುಗಳು ನಮ್ಮ ಕೈಗೆ ಇಲ್ಲಿ ತನಕ ಇದ್ದಿದ್ದ ಹಣಕ್ಕಿಂತ ಅಥವಾ ಬೆಲೆಗಿಂತ ಈಗ ಎಷ್ಟು ಕಡಿಮೆಗೆ ಸಿಗುತ್ತೆ, ನಮಗ್ ಬೇಕಾಗಿರೋದೇ ಅದಲ್ವಾ? ಡೈರಿ ಐಟಮ್ಸ್ ಆಗಿರ್ಬೋದು, ದಿನನಿತ್ಯದ ಬೇರೆ ಬೇರೆ ವಸ್ತುಗಳಾಗಿರ್ಬೋದು, ಅದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಬಹಳ ದೊಡ್ಡ ಆಫರ್ ಅಂದ್ರೆ ಈ ಆಟೋಮೊಬೈಲ್ಸ್ ಕ್ಷೇತ್ರದಲ್ಲಿ. ಆಟೋಮೊಬೈಲ್ಸ್ ಕ್ಷೇತ್ರದಲ್ಲಿ GST ವಿಪರೀತವಾಗಿ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಆ ಸ್ಲ್ಯಾಬ್ ನ ಡೌನ್ ಮಾಡಿದ್ದಾರೆ. GST slab ನ ಕಡಿಮೆ ಮಾಡಿದ್ದಾರೆ ಅನ್ನೋದಲ್ಲ, ಕೆಲವೊಂದಕ್ಕೆ GSTನೇ ಇಲ್ಲ, ಝೀರೋ ತಂದು ನಿಲ್ಸಿದ್ದಾರೆ. ಅದ್ ಯಾವ್ದ್ಯಾವ್ದು ಅಂತ ನೋಡ್ತಾ ಹೋಗೋಣ. ಮೊದ್ಲಿಗೆ ನಾವು ಚರ್ಚೆನ ನಂತರ ಮಾಡ್ತಾ ಹೋಗೋಣ. ಓಕೆ, GST good news. ಜನಸಾಮಾನ್ಯರು ನಾವ್ ಏನೇನ್ ಯೋಚನೆ ಮಾಡ್ಬೇಕು ನೋಡಿ. 0% GST ಒಳಗೆ ಈ ಇನ್ಶೂರೆನ್ಸ್ ಗಳು ಬರ್ತಾ ಇದಾವೆ. ವೈಯಕ್ತಿಕ ವಿಮೆ ಪಾಲಿಸಿ ಮುಂಚೆ 18% ಇತ್ತು, ಈಗ 0% ಇದೆ. ಅಂದ್ರೆ ಅವ್ರು ಎಷ್ಟು ಕೇಳ್ತಾರೆ ಅಷ್ಟು. GST ಹಾಕ್ತೀವಿ ಅಂದ್ರೆ ತಲೆನೇ ಅಂದ್ರೆ ನೀವು ಪ್ರಶ್ನೆ ಮಾಡ್ಬೋದು, ಯಾಕಂದ್ರೆ 0% GST ಒಳಗೆ ಇನ್ಶೂರೆನ್ಸ್ ಗಳು ಸೇರ್ತಾ ಇದ್ದಾವೆ. ಹೆಲ್ತ್ ಇನ್ಶೂರೆನ್ಸ್ ಇತ್ತೀಚೆಗೆ ಅದ್ರ ಬಗ್ಗೆ ಗೊತ್ತೇ ಇಲ್ವೇನೋ ಅನ್ನುವಂತಹ ಹಳ್ಳಿಯಲ್ಲಿರೋರು ಒಂದ್ಸಲ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೋಬೇಕಪ್ಪ, ಈ ಕಾಲದಲ್ಲಿ ಯಾವಾಗ ಏನೋ ಗೊತ್ತಾಗಲ್ಲ, ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಬೇಕು ಅನ್ನೋ ಮಟ್ಟಕ್ಕೆ ಜನಪ್ರಿಯತೆ ಪಡ್ಕೊಂಡಿದ್ವು ಈ ವಿಮೆಗಳು. ಸೊ ಇವೆಲ್ಲವೂ ಕೂಡ ಈಗ 0% GST ಒಳಗ್ ಬರ್ತಾ ಇದ್ದಾವೆ. ಈಗ ಅವ್ರು ನಿಮ್ಗೆ ಸರ್ವಿಸ್ಗೆ ಒಂದ್ 100 ರೂಪಾಯಿ ಹೇಳ್ತಾರೆ ಅನ್ಕೊಳ್ಳಿ, 100 ರೂಪಾಯಿ ಮಾತ್ರ. ಮುಂಚೆ 18% ಸೇರಿಸ್ತಾ ಇದ್ರು, ಈಗ ಯಾವ್ದು ಇಲ್ಲ, ತೆಗ್ದು ಹಾಕಿದ್ದಾರೆ. ವೈಯಕ್ತಿಕ ವಿಮೆ ಪಾಲಿಸಿ, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು, ಓವರ್ ಆಲ್ ಪಾಲಿಸಿಗಳು ಅಂತ ನೋಡಿದಾಗ ಇದೀಗ ಸಾರಿ 18 ಅಂದ್ರೆ ನನ್ ಮುಂಚೆ 12% ಇಂದ 0 ಆಗಿದೆ. ಇನ್ನು ಅದ್ರುಳಿದಂತೆ ಈ ಪೆನ್ಸಿಲ್ಲು, ಮ್ಯಾಪ್ ಗ್ಲೋಬ್ಸ್, ಶಾರ್ಪನರ್ ಅಂದ್ರೆ ಮಕ್ಕಳು ಬಳಸ್ತಾರಲ್ಲ ಈ ಪ್ರಾಜೆಕ್ಟ್ ವರ್ಕಿಗೆ, ಸ್ಕೂಲ್ಗಳಿಗೆಲ್ಲ, ಕ್ರಯನ್ಸ್ ಆಗಿರ್ಬೋದು, ನೋಟ್ ಬುಕ್ಸು, ರಬ್ಬರು, ಮೆಂಡರು ಅಥವಾ ಶಾರ್ಪ್ನರ್ ಅಂತ ಏನ್ ಕರಿತೀವಿ, ಇವು ಕೂಡ 0% ಅಂದ್ರೆ GST ಇಲ್ಲ ಇದಕ್ಕೆ.
ಇದರ ಜೊತೆಗೆ ಆಹಾರ ಉತ್ಪನ್ನಗಳು ಅಂತ ನೋಡಿದಾಗ ಪನ್ನೀರ್ ಅಂದ್ರೆ ಡೈರಿ ಐಟಮ್ಸ್ ಬರುತ್ತೆ, ಬ್ರೆಡ್, ಚಪಾತಿ, ರೊಟ್ಟಿ. ನೀವು ಅನ್ಕೋಬಹುದು ಇದಕ್ಕೆಲ್ಲ ನಾವ್ ಯಾವಾಗ GST ಕಟ್ತಾ ಇದ್ವಿ ಅಂತ. ನೀವು ಬಿಲ್ ನೋಡಿದ್ರೆ ನಿಮ್ಗೆ ಅಬ್ಸರ್ವ್ ಮಾಡ್ತಾ ಇದ್ರಿ, ನೀವು ತೀರಾ ಅಬ್ಸರ್ವ್ ಮಾಡಿಲ್ಲ ಅನ್ನೋರಿಗೆ ಇದು ಶಾಕಿಂಗ್ ಅಂತ ಅನ್ಸುತ್ತೆ. ಈ ಪನ್ನೀರು, ಬ್ರೆಡ್, ಚಪಾತಿ, ರೊಟ್ಟಿ ಅಂದ್ರೆ ಆಹಾರ ಉತ್ಪನ್ನಗಳು ಅಂತ ಬಂದಾಗ ಎಲ್ಲವೂ ಅಲ್ಲ, ಕೆಲವೊಂದು 0% GSTಗೆ ಈಗ ಸೇರಿಸಿದ್ದಾರೆ. ಇದು ಅದರ ನಿಖರ ಬೆಲೆ ಏನಿದೆ ಅಷ್ಟೇ, ಇದಕ್ಕೆ ನೋ GST ಇನ್ ಮುಂದೆ. ಆಮೇಲೆ ಬೆಣ್ಣೆ, ತುಪ್ಪ, ಪಿಜ್ಜಾ ಇವೆಲ್ಲ ಮುಂಚೆ 5% ಇತ್ತು. ನಾನು ಹೇಳಿದ್ನಲ್ಲ, ನೀವು ಅಬ್ಸರ್ವ್ ಮಾಡಿರ್ಲಿಲ್ಲ ಅಷ್ಟೇ. ನಾನು ಹೋಗಿ ಊಟ ಎಲ್ಲ ಮಾಡ್ಕೊ ಬಂದಿದ್ದೀನಿ, ಚಪಾತಿ ಯಾವಾಗ GST ಕಟ್ಟಿದೆ ಅಂತ ನೀವು ಅನ್ಕೊಳ್ಬೋದು. ಇನ್ನು ಪರಾಠ, ಚಪಾತಿ ಡೀಟೇಲ್ಡ್ ಆಗಿ ಹೇಳ್ತಾ ಇದೀವಿ ನಿಮ್ಗೆ. ಇರ್ಲಿ, ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರವು ಡೀಟೇಲ್ಡ್ ಆಗಿ ಹೇಳ್ದಾಗ ಯಾವ್ದ್ಯಾವ್ದು ಕಡಿಮೆ ಅಂತ ನಾವು ನಿಮಗೆ ತಿಳಿಸ್ಬೇಕಾಗಿರೋದು ನಮ್ ಕರ್ತವ್ಯ ಅಲ್ವಾ. ಮಕ್ಕಳು ಬಳಸುವಂತಹ ಈ ಬುಕ್ಕು, ಪೆನ್ಸಿಲು, ರಬ್ಬರು ಅದರಿಂದ ಹಿಡಿದು ಆಹಾರ ಉತ್ಪನ್ನಗಳು, ಅದ್ರಲ್ಲೂ ಡೈರಿ ಐಟಮ್ಸ್ ಅಂತ ಬರೆದಾಗ ಈ ಚೀಸು, ಪನ್ನೀರು, ಬಟರು, ಘೀ ಇಂಥವು, ಮತ್ತೆ ಈ ಚಪಾತಿ, ಬ್ರೆಡ್, ಪಿಜ್ಜಾ, ಪರಾಠ ಇವೆಲ್ಲವೂ ಕೂಡ 0% GSTಯ ಸ್ಲ್ಯಾಬಿಗೆ ಸೇರ್ತಾ ಇದ್ದಾವೆ. ಸೊ ಇದರಲ್ಲಿ ನಮಗೆ ವಿಪರೀತವಾಗಿ ಅಂಥದ್ದೇನೋ ದುಡ್ಡು ಉಳಿಯುತ್ತಾ, ಹಣ ಉಳಿಯುತ್ತಾ ಅಂದ್ರೆ ಖಂಡಿತವಾಗ್ಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಣ ಉಳಿಸ್ಬೋದು. ಹಾಗಾದ್ರೆ ಯಾವುದು ಈಗ GST ಸ್ಲ್ಯಾಬಿಗೆ ಬರುತ್ತವೆ ಅಂದ್ರೆ ನಾವು GST ಹಿಂದೆಯೂ ಕಟ್ತಾ ಇದ್ವು, ಈಗ್ಲೂ ಕಟ್ಬೇಕಾಗುತ್ತೆ, ಬಟ್ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಈ ಯಾವುದೆಲ್ಲ ಇಳಿಕೆ ಆಗಿದೆ ಅನ್ನೋದನ್ನ ಮೊದಲು ನೋಡ್ಬಿಡೋಣ. ಸುಮಾರು 33 ರೀತಿಯ ಔಷಧಗಳು, ಅದರಲ್ಲೂ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಮೆಡಿಸಿನ್ಸ್ಗಳಿದ್ದಾವಲ್ಲ, ಇವೆಲ್ಲವೂ ಇಳಿಕೆ ಆಗಿದೆ. ಅದರ ಜೊತೆಗೆ ಹೇರ್ ಆಯಿಲ್ ಅಂದ್ರೆ ತಲೆಗೆ ಹಚ್ಚುವಂತಹ ಎಣ್ಣೆ, ಶಾಂಪೂ, ಟೂತ್ ಬ್ರಷ್, ಅಂದ್ರೆ ಅಡ್ಗೆ ಮನೆಗೆ ಮಾತ್ರ ಅಲ್ಲ, ಬಾತ್ರೂಮ್ ಅಂತ ಬಂದಾಗ ಇಲ್ಲೂ ಕೂಡ ನಮಗೆ ನಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ ಸ್ವಲ್ಪ ಮಟ್ಟಿಗೆ. ಫೀಡಿಂಗ್ ಬಾಟಲ್ಸ್, ಡೈಪರ್, ನ್ಯಾಪ್ಕಿನ್ 12% ಇಂದ 5% ಇಳಿಕೆ. ಅಂದ್ರೆ ಇಲ್ಲಿ ನ್ಯೂ ಮಾಮ್ಸ್ಗೂ ಕೂಡ, ಅಮ್ಮ ಅಂದ್ರೆ ಇರ್ತಾರಲ್ಲ ಅವ್ರಿಗೂ ಕೂಡ ಖುಷಿ ಸುದ್ದಿ ಇದು. ಇನ್ನು ಉಪ್ಪು, ಕುರುಕುಲು ತಿಂಡಿ, ಹೊಲಿಗೆ ಯಂತ್ರ, ಟೈಲರಿಂಗ್ ಮಷಿನ್ ಅಂತಾರಲ್ಲ, ಅದ್ರಲ್ಲೂ ಕೂಡ GST ಇಳಿಕೆಯಾಗಿದೆ. ನೋಡಿ, ಇವೆಲ್ಲವೂ ಮಧ್ಯಮ ವರ್ಗದವರಿಗೆ ತುಂಬಾ ನೀಡಿದ್ದಂತಹ ವಸ್ತು ಅಲ್ವಾ. AC ಮತ್ತು 32 ಇಂಚ್ನ LED ಮತ್ತು LCD ಟಿವಿಗಳಿರ್ತಾವಲ್ಲ, ಇವು ಕೂಡ ಮುಂಚೆ 28% ಇದ್ವು, ಅವನ್ನ ಕಡಿಮೆ ಮಾಡಿದ್ದಾರೆ. 0% ಅಲ್ಲ, ಇವು ಕಡಿಮೆ ಮಾಡಿರೋದನ್ನ ಹೇಳ್ತಾ ಇರೋದು. 20% ಇಂದ ಈಗ 18%ಗೆ ಇಳಿಕೆ ಮಾಡಿದ್ದಾರೆ. ಯಾವುದು? AC, ಟಿವಿಗಳು, 32 ಇಂಚಿನ ಟಿವಿ ಬೇಕು, LED TV, LCD TV ಅಂತ ಏನೇನೋ ಮಾತಾಡ್ತಾ ಇದ್ವಲ್ಲ, ಅವೆಲ್ಲವೂ ಕೂಡ ನಿಮಗೆ ಇಲ್ಲಿ ತನಕ ತಗೊಂಡಿದ್ದಕ್ಕಿಂತ ಸೆಪ್ಟೆಂಬರ್ 22ರ ನಂತರ ಸ್ವಲ್ಪ ಮಟ್ಟಿಗೆ ಕಡಿಮೆಗೆ ಸಿಗುತ್ತೆ. ಮಾನಿಟರ್ಸ್ ಮತ್ತೆ ಪ್ರೊಜೆಕ್ಟರ್ಸ್, ಡಿಶ್ ವಾಷಿಂಗ್ ಮಷೀನ್ ಇವು ಕೂಡ 28%ರಿಂದ GST ಮುಂಚೆ 100 ರೂಪಾಯಿ ಅದು ವಸ್ತುಗಿದ್ರೆ 128 ರೂಪಾಯಿ ಇಸ್ಕೊಳ್ತಿದ್ರು. ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇರೋದು. ಈಗ 128 ರೂಪಾಯಿ 10 ರೂಪಾಯಿ ಕಡಿಮೆ ಆಗ್ತಾ ಇದೆ ನಿಮ್ಗೆ. ದೊಡ್ಡ ಮಟ್ಟದ ಅಮೌಂಟ್ ಸೇವಿಂಗ್ ಅಲ್ವಾ ಇದು. 18%ಗೆ ಸೇರಿಸಿದ್ದಾರೆ. ಪ್ರೊಜೆಕ್ಟರ್ಸ್ ಇದೆಲ್ಲವೂ ಈ ಕಂಪನಿಗಳಲ್ಲಿ ಸಾಮಾನ್ಯ ಬಳಸ್ತಾ ಇರ್ತಾರೆ. ಇನ್ನು ಡಿಶ್ ವಾಷಿಂಗ್ ಮಷೀನ್, ಈಗ ಬರೀ ವಾಷಿಂಗ್ ಮಷೀನ್ ಮಾತ್ರ ಅಲ್ಲ, ಪಾತ್ರೆ ತೊಳೆಯೋಕ್ಕೂ ಮಷೀನ್ ಅದೀಗ ಬಂದಿತ್ತು. ಅದರಲ್ಲೂ ಕೂಡ ಟ್ಯಾಕ್ಸ್ ಕಡಿಮೆ ಆಗ್ತಾ ಇದೆ. ತ್ರಿಚಕ್ರ ವಾಹನಗಳ ಮೇಲಿನ ಶೇಕಡ ಅಂದ್ರೆ GST ಶೇಕಡ 28ರಿಂದ 12ಕ್ಕೆ ಇಳಿಕೆ. ಎಕ್ಸಾಂಪಲ್ ಆಟೋ ಅಂತ ತಗೊಳ್ಳೋಣ. ತ್ರಿಚಕ್ರ ಅಂದ್ರೆ ನಿಮಗೊಂದು ಎಕ್ಸಾಂಪಲ್ ಕೊಟ್ಟಿರೋದು. 28ರಿಂದ ಅದು ಕೂಡ ಶೇಕಡ 12ಕ್ಕೆ ಇಳಿಕೆ ಮಾಡಿದ್ದಾರೆ. ಇದರ ಜೊತೆಗೆ ಯಾವುದು GSTಯೇ ಇಲ್ಲ, GSTಗೆ ಒಳಪಡದೇ ಇಲ್ಲ ಮತ್ತು ಕಡಿಮೆ ಯಾವ್ದ್ಯಾವ್ದಾಗಿದೆ, ಎಷ್ಟೆಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಇದೀವಿ. ಇನ್ನು 350 CC ಒಳಗಿನ ಮೋಟಾರ್ ಸೈಕಲ್ಗಳಿಗೆ 18% ಟ್ಯಾಕ್ಸ್. ಇದು ಮುಂಚೆ ಸ್ವಲ್ಪ ಹೆಚ್ಚಾಗಿತ್ತು, ಈಗ ಅದನ್ನ ಕಡಿಮೆ ಮಾಡಿದ್ದಾರೆ ಮೋಟಾರ್ ಸೈಕಲ್ಗಳಿಗೆ. ಮೊದಲು ಇದು 28% ಸ್ಲ್ಯಾಬ್ನಲ್ಲಿ ಸೇರ್ತಾ ಇತ್ತು, ಈಗ ಅದನ್ನ 18%ಗೆ ಕೆಳಗಿಳಿಸಿದ್ದಾರೆ. ಅಂದ್ರೆ ಅಲ್ಲಿಗೆ ಅಗೇನ್ 10% ಕಡಿಮೆ. ಡೀಟೇಲ್ಡ್ ಆಗಿ ನೋಡ್ತಾ ಇದ್ದೀವಿ ನಾವು ಯಾವ್ದೆಲ್ಲ ಇಳಿಕೆ ಆಗಿದೆ ಅಂತ. ಸೊ ಇನ್ನೇನಾದ್ರು ತಗೋಬೇಕು, ಟಿವಿ ತಗೊಳ್ಬೇಕು, ಪಾತ್ರೆ ತೊಳೆಯೋ ಮಷಿನ್ ತಗೊಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಅಮೌಂಟ್ ಅಲ್ಲಿ ನಾವು ಗಮನಿಸ್ತಾ ಇದ್ರೆ ನೀವೆಲ್ಲ ಸ್ವಲ್ಪ ದಿನಗಳ ಕಾಲ ಕಾಯೋದು ಒಳ್ಳೇದು. ಮುಂಚೆ ಇವೆಲ್ಲವೂ 28% ಸ್ಲ್ಯಾಬ್ನಲ್ಲಿದ್ವು, ಅವನ್ನ ಈಗ 18%ಗೆ ಡೌನ್ ಮಾಡಿದ್ದಾರೆ. GST ಈಗ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ GST ನಮಗೆ ಅರ್ಥ ಮಾಡ್ಕೊಳ್ಳೋಕೆ ತಲೆನೋವು ಆಗ್ತಾ ಇತ್ತು. ಒಂದೊಂದು ಒಂದೊಂದ್ರಲ್ಲಿತ್ತು. ಒಂದೊಂದಕ್ಕೆ ಈಗ ನಾವು ಅಂಗಡಿಗಳಿಗೆ ಹೋದ್ರೆ ವ್ಯಾಪಾರಸ್ಥರು ನಮ್ಮನ್ನು ಯಾಮರಿಸ್ತಾ ಇದ್ರು. ಏನಂತ? ಅಯ್ಯೋ GST okay, ಇದಿಷ್ಟು ಅಮೌಂಟ್ ಕೊಡಿ, ಬಾರ್ಗೇನ್ ಮಾಡಿರ್ತೀವಿ, ಸರಿ ಇಷ್ಟು ಕೊಡಿ, ಇದ್ರ ಜೊತೆಗೆ ಇಷ್ಟು GST ಸೇರ್ಸ್ಕೊಡಿ ಅನ್ನೋರು. ನಮ್ಗೊಂದ್ ರೀತಿ ಏನು ಎತ್ತ ಅಂತ ತಲೆ ಬುಡವೇ ಗೊತ್ತಾಗ್ತಾ ಇರ್ಲಿಲ್ಲ, ಬಾಯಿ ಮುಚ್ಕೊಂಡು ಕೊಟ್ಟು ಬರ್ತಾ ಇದ್ವಿ ಅಲ್ವಾ? ಬಟ್ ಈಗ ಇದನ್ನ ಬಹಳ ಸಿಂಪಲ್ ಆಗಿ ಅರ್ಥ ಮಾಡಿಸುವಂತಹ ಕೆಲಸ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನೋಡೋಣ, ಚರ್ಚೆ ಕೂಡ ಮಾಡೋಣ. ಓಕೆ, ಇಷ್ಟೊತ್ತು ನಾವು 0% GSTಗೆ ಯಾವ್ದು ಬರುತ್ತವೆ, ಆಮೇಲೆ ಸ್ವಲ್ಪ ಮಟ್ಟಿಗೆ GST ಕಡಿಮೆ ಯಾವ್ದಿದಾವೆ ಅಂತ ನೋಡಿದ್ವಿ.